ನನ್ನ ಹೆಸರು ಧನಪಾಲ್ ಅಂತೇಳಿ. ನಾನು ಕರ್ನಾಟಕ ಇತಿಹಾಸ ಅಕಾಡೆಮಿಯ ಸದಸ್ಯ ಸದಸ್ಯ ನಾನು. ಈಗ ಪುರಾತತ್ವ ಇಲಾಖೆಯವರು ಗ್ರಾಮವಾರು ಸರ್ವೆ ಮಾಡ್ತಾ ಇದ್ದಾರೆ. ಎಲ್ಲ ಊರುಗಳಲ್ಲಿ ಏನೇನು ದೇವಸ್ಥಾನಗಳಿದೆ, ಏನು ಶಾಸನಗಳಿದೆ, ಇದನ್ನೆಲ್ಲ ನಾನು ರಿಪೋರ್ಟ್ ಮಾಡಿಕೊಡೋದಕ್ಕೆ ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕನ್ನ ನಾನು ಸರ್ವೆ ಮಾಡ್ತಾ ಇದ್ದೀನಿ. ಈ ರೀತಿ ಸರ್ವೆ ಮಾಡುವಾಗ ನಾನು ಈ ಗ್ರಾಮಕ್ಕೆ ಬಂದೆ. ಇಲ್ಲಿ ಒಂದು ಶಾಸನ ಇರೋದನ್ನ ಕಂಡೆ. ಇದರಲ್ಲಿ ಗ್ರಾಮಸ್ಥರಿಗೆಲ್ಲ ಕೇಳಿದೆ, ಇದರಲ್ಲಿ ಏನು ಬರ್ದಿದೆ ಅಂದ್ರೆ ಯಾರು ಏನು ತಿಳಿಸ್ಲಿಲ್ಲ. ನಾನು ಇದನ್ನ ಅಧ್ಯಯನ ಮಾಡಿದೆ. ಯಾವ ರೀತಿ ಅಂತಂದ್ರೆ ಇದು ಏನು ಕಾಣೋದಿಲ್ಲ, ನಾವು ಗೋಧಿ ಹಿಟ್ಟೆಲ್ಲ ಹಚ್ಚಿ ಇದನ್ನ ಕಂಪ್ಯೂಟರ್ಗೆ ಹಾಕಿ ಓದಿದಾಗ ಇದರಲ್ಲಿ ಅನೇಕ ವಿಷಯಗಳು, ಅದ್ಭುತವಾದ ವಿಷಯಗಳೆಲ್ಲ ಗೊತ್ತಾಗುತ್ತೆ. ಈಗ ಶಿಡ್ಲಘಟ್ಟ ನೀವೆಲ್ಲ ಕೇಳಿದ್ದೀರಲ್ಲ, ನಮ್ಮ ಒಂದು ತಾಲೂಕು, ಆ ತಾಲೂಕು, ಆ ಗ್ರಾಮ, ಆ ಊರು ಯಾವ ಯಾರು ಕಟ್ಟಿದ್ದು, ಯಾವಾಗ ಕಟ್ಟಿದ್ದು, ಅದಕ್ಕೆ ಮೂಲ ಈ ಶಾಸನ ಎಲ್ಲ ನಮ್ಗೆ ಹೇಳ್ತಾ ಇದೆ. ಇದರಲ್ಲಿ ಸುಮಾರು ಹದಿನಾರು ಲೈನ್ ಇದೆ. ಇದರಲ್ಲಿ ಶ್ರೀಮತು ರಾಮಾನುಜಾಯ ನಮಃ ಅಂತೇಳಿ, ಅಂದ್ರೆ ಆಗ ಈ ಶಿಡ್ಲಘಟ್ಟ ಪ್ರಾಂತ್ಯನ ಕಟ್ಟಿ ಅಲ್ಲಿ ಆಳ್ತಾ ಇದ್ರು ಅವರು. ಈ ಗ್ರಾಮದ ಅವರು ತೀರ್ಕೊಂಡು ಬಿಟ್ಟ ಮೇಲೆ ಈ ಗ್ರಾಮನ ಮತ್ತು ಇಲ್ಲಿ ಒಂದು ಕೆರೆನ ಅವರ ಜ್ಞಾಪಕಾರ್ಥವಾಗಿ ಕಟ್ಟಿರುವಂತ ವಿಷಯ ಈ ಶಾಸನದಲ್ಲಿದೆ. ಈ ಶಾಸನದಲ್ಲಿ ಏನಪ್ಪಾ ಇದೆ ಅಂತಂದ್ರೆ ಶ್ರೀಮತು ರಾಮಾನುಜಾಯ ನಮಃ ಅಂತ ಇದೆ. ಅಂದ್ರೆ ರಾಮಾನುಜಾಚಾರ್ಯರ ಅನುಯಾಯಿಗಳಾಗಿದ್ರು, ಆದ್ರಿಂದ ಅವರ ಹೆಸರನ್ನ ಸ್ಮರಿಸ್ತಾರೆ ಇಲ್ಲಿ. ಶುಭಮಸ್ತು ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶರ್ಕ ಶಕವರ್ಷಂಬುಲು ಸಾವಿರದ ನಾನ್ನೂರ ನಲವತ್ನಾಲ್ಕು ಅಂತ ಇದು ಬರ್ದಿದೆ. ಆದರೆ ಅದು ಈ ಸಂವತ್ಸರಕ್ಕೆ ಇದಕ್ಕೆ ಸರಿ ಹೊಂದುತ್ತಾ ಇಲ್ಲ. ಈಗ ಸಾವಿರದ ಐನೂರ ಇಪ್ಪತ್ನಾಲ್ಕು ಇರಬೇಕಾಗಿತ್ತು, ಅದು ಅದು ಸ್ವಲ್ಪ ತಪ್ಪಾಗಿದೆ. ನಾವು ಅದನ್ನ ಅಧ್ಯಯನ ಮಾಡಬೇಕಾದ್ರೆ ಅದರಲ್ಲಿರೋ ಸಂವತ್ಸರ, ಆಮೇಲೆ ಗ್ರಹಣದ ದಿವಸ, ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಇದನ್ನ ಅಧ್ಯಯನ ಮಾಡ್ತೀವಿ. ಇದು ವಿಕೃತಿ ಸಂವತ್ಸರ ಅಂತ ಇದೆ. ಆ ವಿಕೃತಿ ಸಂವತ್ಸರ ಕರೆಕ್ಟಾಗಿ ಶಕವರ್ಷ ಸಾವಿರದ ಐನೂರ ಇಪ್ಪತ್ನಾಲ್ಕಕ್ಕೆ ಬರುತ್ತೆ. ಅದನ್ನ ಕ್ರಿಸ್ತ ಶಕಕ್ಕೆ ನಾವು ಬದಲಾಯಿಸಿದ್ರೆ ಸಾವಿರದ ಐನೂರ ತೊಂಬತ್ತನೇ ಇಸುವಿಗೆ ಇದು ಸರಿ ಹೊಂದುತ್ತೆ. ಅವಾಗ ಆಷಾಢ, ಆಷಾಢದಲ್ಲಿ ಬಹುಳ ಗ್ರಹಣ ಪುಣ್ಯ ಕಾಲದಲ್ಲೂ ಆಗ ಒಂದು ಸೂರ್ಯಗ್ರಹಣ ಘಟಿಸಿರುತ್ತೆ. ಆ ಪು ಸೂರ್ಯಗ್ರಹಣದ ದಿವಸ ಆಗ ಯಾರಿದ್ರು ರಾಜರು ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀ ಮದ್ರಾಜ ರಾಜಾದಿರಾಜ ರಾಜ ಪರಮೇಶ್ವರ ವೀರ ಪ್ರತಾಪ ವೆಂಕಟಪತಿ ರಾಜರು ಆಳ್ತಾ ಇದ್ರು. ಆ ಸಮಯದಲ್ಲಿ ಈ ಪ್ರಾಂತ್ಯನೆಲ್ಲ ತೆಲುಗು ಭಾಷೆನೇ ಸುಮಾರು ಜನ ಆಡ್ತಾ ಇದ್ರು. ಈಗಲೂ ತೆಲುಗು ಭಾಷೆ ತುಂಬಾ ಆಡ್ತೀವಿ. ಇದು ತೆಲುಗು ಭಾಷೆಯ ಕನ್ನಡ ಲಿಪಿಯ ಶಾಸನ ಇದು.
ಅಯ್ಯವಾರು ಪೃಥ್ವಿರಾಜ್ಯಂ చేయుచుండగాను ಅಂದ್ರೆ ವೆಂಕಟಪತಿ ರಾಜು ಅವರು ರಾಜ್ಯನ ಆಳ್ಬೇಕಾದ್ರೆ ಇಲ್ಲಿ ಯಾರಿದ್ರು ಈ ಪ್ರಾಂತ್ಯದಲ್ಲಿ? ಸುಗುಟೂರಿ ತಮ್ಮಪ್ಪ ಗೌನಿ ಅಯ್ಯವಾರು. ಇಲ್ಲಿ ತಮ್ಮಪ್ಪ ಗೌಡ್ರು ಅಂತ ಹೇಳ್ಬಿಟ್ಟು ಈ ಪ್ರಾಂತ್ಯನ ಸಾಮಂತರಾಗಿ ಆಳ್ತಾ ಇರ್ತಾರೆ, ವಿಜಯನಗರಕ್ಕೆ ಸಾಮಂತರಾಗಿ ಆಳ್ತಾ ಇರ್ತಾರೆ. ಆಗ ವೇಲೂರು ನಾಣಪ್ಪ ಗೌರಿ ಕುಮಾರು ಶಿಲೇಗೌಡು ಅವರು ಆಗ ತಾನೇ ಈ ಶಿಡ್ಲಘಟ್ಟ ಗ್ರಾಮ ಊರನ್ನ ಕಟ್ಟಿರುವಂತ ಶಿವನಿಗೌಡು ಅಂತ ಹೇಳ್ಬಿಟ್ಟು ಇದ್ರು. ಅವರು ಈ ಪ್ರಾಂತ್ಯನ ಆಳ್ತಾ ಇದ್ರು. ಅವರು ಆಗ ತಾನೇ ತೀರ್ಕೊಂಡ ತರ ಕಾಣ್ತಾ ಇದೆ. ಅದಕ್ಕೆ ಪುಣ್ಯಂಗಾನು ದಾರಾಪೋಷಿ ಇಚ್ಚಿನ ಶಿವ ಸಮುದ್ರಂ ಅಂದ್ರೆ ಬಹುಶಃ ಈ ಊರಿಗೆ ಆಗ ಶಿವನ ಸಮುದ್ರ ಅನ್ನೋ ಹೆಸರು ಇರಬೇಕು. ಅಥವಾ ಇಲ್ಲಿ ಪಕ್ಕದಲ್ಲೇ ಒಂದು ದೊಡ್ಡ ಕೆರೆಯನ್ನ ಈಗ ತಾನೇ ನಾವು ನೋಡ್ಕೊಂಡು ಬಂದಿದ್ದೀವಿ. ಆ ಕೆರೆಗೆ ಶಿವ ಸಮುದ್ರ ಅಂತ ಹೆಸರು ಕೊಟ್ಟು ಇದನ್ನ ಧಾರಾಪೂರ್ವಕವಾಗಿ ದಾನ ಕೊಟ್ಟಿದ್ದಾರೆ. ಅದನ್ನ ಈ ಶಾಸನದಲ್ಲಿ ಬರೆದಿದೆ. ಇದನ್ನ ಒಂದು ಈ ಕೆಲಸ ಎಲ್ಲ ಅವರು ದಾನ ಇದು ಕೊಡಬೇಕಾದ್ರೆ ಮತ್ತೆ ಯಾರಾದ್ರೂ ಅದನ್ನ ಅಡ್ಡಿಪಡಿಸಿದ್ರೆ ಅಥವಾ ಇದನ್ನ ನಾಶ ಪಡಿಸಿದ್ರೆ ಅವರಿಗೆ ಅವರು ಮಾಡಿರೋ ಪುಣ್ಯ ಎರಡರಷ್ಟಾಗತ್ತೆ. ಆದರೆ ಇದನ್ನ ಪಾಲನೆ ಮಾಡದಿದ್ರೆ ಪರಾಹ ಪರದತ್ತಾಪಾರೇಣ ಸ್ವದತ್ತಂ ನಿಷ್ಫಲಂ ಭವತು, ಅವ್ರದ್ದು ಏನೇನು ಪುಣ್ಯ ಪಾಪ ಆಸ್ತಿ ಎಲ್ಲ ಇರುತ್ತೋ ಅದೆಲ್ಲ ನಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಬರೆದಿದ್ದಾರೆ. ಈ ಶಿವನಿಗೌಡರ ಬಗ್ಗೆ ಅನೇಕ ಇತಿಹಾಸಗಳು ನಾವು ಕೆದಕಿ ಹೋದಾಗ ಅದ್ರ ಬಗ್ಗೆ ಅನೇಕ ವಿಷಯಗಳು ನಮಗೆ ತಿಳಿದು ಬರುತ್ತೆ. ಅವರು ಜನಾನುರಾಗಿಯಾಗಿ ಜನಾನುರಾಗಿಯಾಗಿ ಆಡಳಿತ ನಡೆಸ್ತಾ ಇದ್ರು. ಅವರು ಒಂದು ಊರನ್ನ ಕಟ್ಟಿದ್ದಾರೆ, ಮತ್ತೆ ಕೆರೆಗಳನ್ನ ಕಟ್ಟಿಸಿದ್ದಾರೆ. ಈ ರೀತಿ ಅನೇಕ ಜನಾನುರಾಗಿ ಕೆಲಸಗಳನ್ನ ಮಾಡಿದ್ದಾರೆ. ಆ ಕೆರೆ ಎಲ್ಲಿದೆ, ಮತ್ತೆ ಅವರು ಇಲ್ಲೇ ಶಿಡ್ಲಘಟ್ಟದಲ್ಲೇ ತೀರ್ಕೊಂಡ್ರು, ಅವರು ಸಮಾಧಿ ಕೂಡ ಇಲ್ಲೇ ಇದೆ. ಅದ್ರ ಬಗ್ಗೆ ನಾನು ಇನ್ನು ಮುಂದಕ್ಕೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವೀಗ ಈ ಶಿಡ್ಲಘಟ್ಟ ಒಂದು ಊರನ್ನ ಕಟ್ಟಿ ಸಾವಿರಾರು ಲಕ್ಷಾಂತರ ಜನಕ್ಕೆ ಜೀವನ ಕೊಟ್ಟಿರುವಂತ ಮಹಾನುಭಾವರ ಸಮಾಧಿ ಹತ್ರ ಈಗ ಬಂದಿದ್ದೀವಿ. ಇಲ್ಲಿ ಇದೇ ಶಿಡ್ಲಘಟ್ಟ ಪ್ರಾಂತ್ಯದಲ್ಲಿ ಈ ಊರನ್ನ ಕಟ್ಟಿ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಈ ಊರನ್ನ ಕಟ್ತಾರೆ. ಕಟ್ಟಿಬಿಟ್ಟು ಈ ಪ್ರಾಂತ್ಯನ ಆಳ್ತಾ ಇರ್ತಾರೆ.
ಆ ಶಿವನಿಗೌಡ ಅವರ ತಾಯಿ ಹಲಸೂರಮ್ಮ ಅಂತೇಳಿ. ಆಕೆಯ ಗಂಡ ಯಾವುದೋ ಯುದ್ಧಕ್ಕೋಗಿ ಅಲ್ಲಿಂದ ವಾಪಸ್ ಬರೋದೇ ಇಲ್ಲ. ಆ ಸಮಯದಲ್ಲಿ ಹಲಸೂರಮ್ಮ ಗರ್ಭಿಣಿಯಾಗಿರ್ತಾಳೆ. ಅದಾದ ನಂತರ ಗಂಡ ತೀರ್ಕೊಂಡು ಹೋಗ್ಬಿಟ್ಟ ಮೇಲೆ ಈಕೆ ದಿಟ್ಟ ಮಹಿಳೆ ಒಂದು ಮಗು, ಗಂಡು ಮಗುಗೆ ಜನ್ಮ ಕೊಡ್ತಾಳೆ. ಅದೇ ನಮ್ಮ ಶಿವನೇಗೌಡರು. ಇವ್ರನ್ನ ನಾವು ಪ್ರತಿ ದಿವಸ ನಾವು ನೆನೆಸ್ಕೊಳ್ಬೇಕು. ಶಿಡ್ಲಘಟ್ಟ ಗ್ರಾಮ ಊರಿನಲ್ಲಿ ಎಷ್ಟು ಜನ ಜೀವನ ಮಾಡಿರ್ತಾರೆ, ಅವರೆಲ್ಲರೂ ಇವ್ರನ್ನ ನೆನೆಸ್ಕೊಳ್ಬೇಕು ನಾವು. ಅವರು ಹಲಸೂರಮ್ಮ ಅನ್ನೋ ಅಮ್ಮ ಇಲ್ಲೇ ಒಂದು ಕೆರೆನ ಕಟ್ಟಿಸ್ತಾಳೆ, ಅದಕ್ಕೆ ಅಮ್ಮನ ಕೆರೆ ಅಂತ ಕರೀತಾರೆ. ಈ ಮಹಾನುಭಾವನು ಇನ್ನೊಂದು ಕೆರೆ ಕಟ್ಟಿಸ್ತಾರೆ, ಅದಕ್ಕೆ ಗೌಡನ ಕೆರೆ ಅಂತ ಕರೀತಾರೆ. ಈ ರೀತಿ ಜನಾನುರಾಗಿಯಾಗಿ ಶಿವನೇಗೌಡರು ಆಡಳಿತ ನಡೆಸಿ ಇವರು ತೀರ್ಕೊಂಡ್ ಬಿಡ್ತಾರೆ. ಮತ್ತೆ ಇಲ್ಲಿ ಅವರನ್ನ ಇಲ್ಲಿ ಸಮಾಧಿ ಕಟ್ ಕಟ್ತಾರೆ, ಇಲ್ಲೇ ಅವರ ಅಂತ್ಯ ಸಂಸ್ಕಾರ ಎಲ್ಲ ಮಾಡ್ತಾರೆ. ಇದಾದ ನಂತರ ಇಲ್ಲಿ ಇಬ್ಬರು ನಾಯಕರಿರ್ತಾರೆ. ಅವರ ಹಾಗೆ ನೆನೆಸ್ಕೊಂಡ್ಬಿಟ್ಟು ಅವರಿಗೆ ಒಂದು ದಾನ ಕೊಡ್ತಾರೆ. ಅದನ್ನ ಇವರ ಹೆಸರಲ್ಲಿ ಶಿವಸಮುದ್ರಂ ಅನ್ನೋ ಒಂದು ಗ್ರಾಮನ ಕಟ್ಟಿ ಅದನ್ನ ಸಾವಿರದ ಐನೂರ ತೊಂಬತ್ತು ಗ್ರಹಣ ದಿವಸ, ಗ್ರಹಣದ ದಿವಸ ದಾನ ಕೊಟ್ರೆ ಪುಣ್ಯ ಬರುತ್ತೆ ಅಂತ ಹೇಳಿ ಗ್ರಹಣದ ದಿವಸ, ಅದು ಜುಲೈ ಹತ್ತೊಂಬತ್ತನೇ ತಾರೀಕು ಸಾವಿರದ ಐನೂರ ತೊಂಬತ್ತನೇ ಇಸುವಿಯಲ್ಲಿ ಇಲ್ಲಿ ಗ್ರಹಣ ನಡಿ ಆಗುತ್ತೆ. ಆ ಗ್ರಹಣದ ದಿವಸ ಶಿವಸಮುದ್ರಂ ಅನ್ನೋ ಒಂದು ಗ್ರಾಮನ ಅಥವಾ ಒಂದು ಕೆರೆಯನ್ನು ದಾನ ಕಟ್ಟಿ ಅದನ್ನ ದಾನವಾಗಿ ಕೊಟ್ಟಿರುವಂತಹ ಶಾಸನ ಈಗ ತಾನೇ ನಾವು ಸೊನ್ನೇನಹಳ್ಳಿಯಲ್ಲಿ ನಾವು ನೋಡಿದ್ದೀವಿ. ಆ ಶಾಸನದಲ್ಲಿ ಇವರ ಬಗ್ಗೆ ಸಂಕ್ಷಿಪ್ತವಾಗಿ ಬರೆದಿದ್ದಾರೆ. ಅದು ಒಂದು ಅಪ್ರಕಟಿತ ಶಾಸನವಾಗಿದೆ. ಈಗ ತಾನೇ ಅದನ್ನ ಅಧ್ಯಯನ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಈ ಮಹಾನುಭಾವನ ಪ್ರಸ್ತಾಪ ಬರುತ್ತೆ. ಹೀಗೆ ಜನಾನುರಾಗಿ ಕೆಲಸಗಳನ್ನ ಮಾಡಿರುವಂತ ಅವರು ಈಗ ನಾವೆಲ್ಲ ನೆನೆಸ್ಕೊಂಡು ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.